ಬಾಂಧವರಿಗೂ ನಮಸ್ಕಾರಗಳು, ನನ್ನ ಸಹೋದರ ಸಹೋದರಿಗೂ ನಮಸ್ಕಾರಗಳು. ಇಲ್ಲಿವರೆಗೂ ನೀರಾವರಿ ಇಲಾಖೆಯವರಾಗಿರ್ಬೋದು, ಮಲಪ್ರಭಾ ನಮ್ಮ ಬಲದಂಡೆ ಅಧಿಕಾರಿಗಳಾಗಿರ್ಬೋದು, ನಮಗೆ ಸೂಚನೆ ಕೊಟ್ಟಂಥದ್ದು ಏನಪ್ಪ ಅಂತಂದ್ರೆ ಇಪ್ಪತ್ತೆಂಟರ ಮಟ್ಟ ನೀರು ಬರ್ತೈತಿ, ಏನೂ ತೊಂದರೆ ಇಲ್ಲ ಅಂತ ಹೇಳಿದರು. ಏಕಾಏಕಿ ಯಾರಿಗೂ ಗೊತ್ತಿಲ್ಲಂಗೆ ಇಪ್ಪತ್ತೊಂದು ಕನ್ವರ್ಸ್ ಮಾಡಿದರು. ಇಪ್ಪತ್ತೆಂಟರ ಮಟ್ಟ ನೀರು ಬರ್ತೈತಂದ್ರೆ ನಾವೇನು ಮಾಡಿದ್ವಿ, ಆ ಬರ್ತೈತಿ ಆಸು ಆಸೋದು ಬೇಡ, ಏನು ಯಾಕೆ ತೊಂದರೆ ಮಾಡ್ಕೋದು, ಇಪ್ಪತ್ತೆಂಟು ಮಟ ಬರ್ತೈತಂದ್ರೆ ಇಪ್ಪತ್ತೊಂದಕ್ಕೆ ಬಂದ್ ಮಾಡಿದ್ರು ಇವ್ರು ನೀರು. ಯಾರಿಗೆ ಕೇಳಿ ಬಂದ್ ಮಾಡಿದ್ರು? ಇಪ್ಪತ್ತೆಂಟಕ್ಕೆ ಯಾಕೆ ಅಂದ್ರಪ್ಪ ಇವರು? ಇಪ್ಪತ್ತೆಂಟಕ್ಕೆ ಯಾಕಂದ್ರು? ಇಪ್ಪತ್ತೊಂದಕ್ಕೆ ಯಾಕೆ ಬಂದ್ ಮಾಡಿದ್ರು? ಇಲ್ಲ ಅಂದ್ರೆ ನಾವು ಆರಾಮ್ ಇರ್ತಿದ್ವಲ್ಲ, ಇಪ್ಪತ್ತೊಂದಕ್ಕೆ ಅಂದಿದ್ರೆ ನಾವು ಕಡ್ಲಿ ಜೋಳ ಬಿತ್ತಿದ್ವಿ. ಇವ್ರು ಇಪ್ಪತ್ತೆಂಟು ಅಂದ್ರೆ ಇಪ್ಪತ್ತೊಂದಕ್ಕೆ ಬಂದ್ ಮಾಡುವಂಥ ಇದು ಏನಿತ್ತು ಇವ್ರಿಗೆ? ಯಾರು ಸೂಚನೆ ಕೊಟ್ಟಿದ್ರು? ಈ ಸೂಚನೆ ಮೂಲ ಅಧಿಕಾರಿಗಳು ಯಾರು? ಇದನ್ನ ಇಪ್ಪತ್ತೆಂಟಕ್ಕೆ ಯಾಕಂದ್ರು? ಇಪ್ಪತ್ತೆಂಟಕ್ಕಂತ ಇಪ್ಪತ್ತೊಂದಕ್ಕೆ ಯಾಕೆ ಬಂದ್ ಮಾಡಿದ್ರು? ಇದು ನಮಗೆ ರಿಪೋರ್ಟ್ ಬೇಕು. ನಮಗೆ ಇಪ್ಪತ್ತೆಂಟರ ಮಟ್ಟ ನೀರು ಅಂದ ಅಂದ ಪ್ರಕಾರ ಬಿಡಲೇಬೇಕು. ಇಲ್ಲ ಅಂದ್ರೆ ನಾವು ಹಾಕಿದಂಥ ಗೊಬ್ಬರ ಬೀಜ ಇವತ್ತು ಎಲ್ಲ ಬೆಳೆ ನಷ್ಟ ಆಕತ್ತಾವ. ಇನ್ನು ಎಂಟು ದಿನ ನೀರು ಬಿಟ್ಟರೆ ನಾವು ಇವತ್ತು ನಮಗೆ ಲಾಭ ಬೇಕಾಗಿಲ್ಲ. ಗೊಬ್ಬರದಾಗಲಿ ಬೀಜದ್ದಾಗಲಿ ಅವ್ರದ್ದು ಅವ್ರಿಗೇನ ಆಗುವಂಥ ಒಂದು ಹೆಮ್ಮೆ ಒಳಗೆ ಅದೇವು ನಾವು. ಅಷ್ಟು ಇಪ್ಪತ್ತೆಂಟರ ಮಟ್ಟ ಬಿಟ್ರೆ ಅವ್ರದ್ದು ಅವ್ರಿಗೆ ಆಕತ್ತೆ, ನಮ್ಮ ಲಾಭ ಅಂತೂ ಇಲ್ಲ, ರೈತರ ಲಾಭನ ಇಲ್ಲ. ಇಷ್ಟಂತೂ ನಾ ಹೇಳಿ ನಿಮ್ಮೆಲ್ಲ ರೈತರ ಬಾಂಧವರಿಗೂ ಕೈ ಮುಗಿದು ಕೇಳ್ಕೊಂತೇನೆ.
ರಾಮದುರ್ಗ ತಾಲೂಕಿನ ಯರಕಿತ್ತೂರಿಂದ ಮಾತಾಡ್ತಾ ಇರೋದು. ಹೆಸರು ಸಂಗೀತಾ ಶಿವಾನಂದ್ ಪೂಜಾರ್. ಈ ನೀರಿಗಾಗಿ ಎಷ್ಟೊಂದು ಹೋರಾಟ ಮಾಡಾಕತ್ತೀವಿ, ಆದ್ರೆ ಏನು ಮಾಡೋದು, ಒಟ್ಟು ಇಪ್ಪತ್ತೊಂದನೇ ತಾರೀಕು ಅಷ್ಟೇ ಬಂದ್ ಮಾಡ್ತೀವಿ ಅಂದಾರ. ಇಪ್ಪತ್ತೆಂಟನೇ ತಾರೀಕಿನ ಮಟ್ಟ ಹೇಳ್ಯಾರ. ಆದ್ರೆ ಅವ್ರು ಹೇಳಿದ ಪ್ರಕಾರ ನಡ್ಕೊಲಿಲ್ಲ. ನಡ್ಕೊಲಾರಕ್ಕೆ ಈ ಹೋರಾಟಕ್ಕೆ ನಿಂತೇವೆ ನಾವು. ಆದ್ರೆ ಯಾವ ಸಹಾಯನೂ ಯಾರು ಮಾಡ್ತಾ ಇಲ್ಲ ನಮಗೆ. ಈ ಮಾಡ್ತಾ ಇಲ್ಲ ಅಂದ್ರೆ ನಾವು ಏನಂತಂದು ಎಲ್ಲಾನು ಮಾಡ್ಬೇಕು, ಹೆಂಗಿರ್ಬೇಕು, ರೈತರು ಹೆಂಗೆ ಬದುಕ್ಬೇಕು ನಾವು? ರೈತರಂತಂದು ಎದಕ್ಕೆ ಮಾಡ್ಯಾರ ಇದನ್ನ? ನಾವು ಬೆಳಿಲಿಲ್ಲ ಅಂದ್ರೆ ಯಾರು ಏನು ತಿಂತಾರ? ಯಾರು ತಿನ್ನಕ್ಕೆ ಸಾಧ್ಯ ಇಲ್ಲ. ನಾವು ಬೆಳೆದಾಗ ಅವ್ರು ತಿನ್ಬೇಕಾಗತ್ತೆ. ಅವ್ರು ಗೌರ್ಮೆಂಟ್ಲಿಂದ ಮ್ಯಾಲೆ ಕುಂತಾರ ಅಂದಮೇಲೆ ನಮ್ಮ ಸಹಾಯ ಇಲ್ಲ, ಕುಂತಿಲ್ಲ ಅವ್ರು. ಅವ್ರು ಬೆಳೆಯಾಕತ್ತಾರಂದ್ರೆ ನಾವೇ ಕಾರಣ ಅಂತ ಅವ್ರು ತಿಳ್ಕೊಲಿಲ್ಲ ಅಂದ್ರೆ ಯಾರೇನು ಮಾಡಕ್ ಆಗಂಗಿಲ್ಲ. ಈಗ ಅವ್ರು ದಯವಿಟ್ಟು ನಾ ಹೇಳ್ಬೇಕಂದ್ರೆ ನೀರು ಬಿಡ್ಬೇಕು. ಬಿಡ್ಲಿಲ್ಲ ಅಂದ್ರೆ ನಾವು ಏನಾರ ಒಂದು ನಿರ್ಧಾರ ತಗೋಬೇಕಾಗತ್ತ. ಅದ್ರ ಪರವಾಗಿ ಅವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟ ಎಲ್ಲರೂ ಇಲ್ಲಿ ಬರ್ಬೇಕು ಅಷ್ಟೇ ನಾವು ಕೇಳ್ಕೊಳ್ಳೋದಂದ್ರ. ಒಟ್ಟ ಇಪ್ಪತ್ತೆಂಟರ ಮಟ ನಮ್ಗೆ ಮುಂದುವರ್ಸ್ಬೇಕು ನೀರು. ಒರೆಸ್ಲಿಲ್ಲ ಅಂದ್ರೆ ನಾವು ಏನು ಇದನ್ನ ಮಾಡ್ತೀವಿ ಅದ್ರ ಮೇಲೆ ಅವ್ರು ಇದನ್ನ ಮಾಡ್ಲೇಬೇಕು. ಎಂತ ಅಧಿಕಾರ ಅದಾರ ಅಂದ್ರೂ ನಾವು ಕೇಳೋದಿಲ್ಲ. ಯಾಕಂದ್ರೆ ರೈತರು ಅನ್ನೋದು ಒಂದು ಇದು ಇರ್ತೈತಿ. ಹೋರಾಟ ಮಾಡಾಕತ್ತೇವಿ, ಇಷ್ಟು ರಾತ್ರಿ ಬಂದು ಹೋರಾಟ ಮಾಡಾಕತ್ತೇವಿ ಅಂದ್ರೆ ನಮ್ಮ ಕಷ್ಟ ನಷ್ಟ ಅದೆಲ್ಲಾನು ನಮ್ಮ ಹಿಂದೆ ಐತಿ. ಕಷ್ಟ ಎಷ್ಟು ಪಟ್ಟೇವಿ ಅಂದ್ರೆ ನಮ್ಮ ಮಕ್ಳು ಗಂಡ್ರು ಎಲ್ಲಾರನ್ನು ಬಿಟ್ಟು ನಾವು ಇಲ್ಲಿ ಬಂದು ನಿಂತೇವಿ.
ಹ್ಞೂ ಸವದತ್ತಿಗೆ ಬಂದೇವೆ ಅಂದಮೇಲೆ ಅಷ್ಟು ಕಷ್ಟ ಇಲ್ಲ, ಬಂದಿಲ್ಲ ನಾವು. ಯಾರು ಏನೋ ಅಂದರೂ ನಾವು ನಿಂತಿಲ್ಲ. ಯಾಕಂದ್ರೆ ನಮಗೆ ಬೇಕು ನೀರು ಅನ್ನುವ ಸಹಾಯ ಇದರಿಂದ ಬಂದೇವಿ. ನೀವು ಎಲ್ಲದಕ್ಕೂ ಸಹಾಯ ಮಾಡ್ತೀರಿ ಅಂತಂದು ಕೇಳ್ಕೊಂಡು ಬಂದೇವಿ. ಆದ್ರೆ ನೀವು ಮಾಡಲೇಬೇಕು, ನೀರು ಬಿಡಲೇಬೇಕು, ಇಲ್ಲಕಂದ್ರೆ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾನು ಎರಡು ಭಾಷಣ ಮುಗಿಸ್ತಾ ಇದ್ದೀನಿ.
ಎಲ್ಲಿವರೆಗೂ ಹೋರಾಟ ನಿಮ್ದು?
ಎರಿ ಕಿತ್ತೂರು, ರಾಮದುರ್ಗ ತಾಲೂಕು. ಎರಿ ಕಿತ್ತೂರಿಗೆ ನೀರು ಬರ್ಲಂತದ ತಾಟ ನಿಂತಿದೈತಿ.
ಅಲ್ಲ, ಬಲ್ದಂಡೆ ದಾರಿ ಬಲ್ದಂಡೆ ಕವಲಿಕ್ರಿ ನೀರು ನಮ್ಗೆ ಇದೊಂದು ತಿಂಗಳು ಬಿಡ್ರಿ ಅಂತೇಳಿ.
ಬಲ್
ಎಡದಂಡೆ ಹೇಳಮ್ರೆ.
ಇಲ್ಲ ಇಲ್ಲ, ಬಲ್ದಂಡೆ ರೀ.
ಕೌಲಿ ನೀರಿಗೆ ಬರ್ಲಂತದ ನಿಂತಿದೈತಿ, ನಿಂತ ನಿಂತೈತಿ.
ಎಡದಂಡೆ ಬಲದಂಡೆ ಪೊಲಿಟಿಕಲ್.
ಇಲ್ಲಿ ಎಡದಂಡೆ.
ನೀರು ಬರ ಬರಬೇಕಾಗಿದ್ದೈತಿ, ಬರವಲ್ದು. ನಾಳೆಗೆ ಎಷ್ಟು
ಅಲ್ಲ, ಇಪ್ಪತ್ತ್ಮೂರು
ಇಪ್ಪತ್ತೊಂದು.
ಇಪ್ ನಾಳೆಗೆ ಇಪ್ಪತ್ತೊಂದನೇ ತಾರೀಕಿಗೆ ಬಂದ್ ಮಾಡ್ತೇವೆ ಅಂತೇಳಿ ಅನೌನ್ಸ್ ಮಾಡಿದ್ದಾರೆ. ನಮಗೆ ನೀರಿಂದು ಭಾಳ ಸಮಸ್ಯೆ ಆಗೈತಿ. ನೀರು ಬೇಕಾಗಿದೆ ಬೇಕಾಗೈತೆ ಅಂತೇಳಿ ನಾವು ಬಂದಿದ್ದೇವೆ, ಹೋರಾಟಕ್ಕೆ ನಿಂತಿದ್ದೇವೆ.
ಇದೊಂದು ತಿಂಗಳು ಮುಂದುವರ್ಸ್ರಿ.
ಇನ್ನೊಂದು ತಿಂಗಳ ಮುಂದೆ ಓಡಿಸಲೇಬೇಕಂತ ಕೇಳ ಕೇಳ್ಕೊಂತಿದ್ದೇವೆ ಅಧಿಕಾರಿಗಳಿಗೆ.
ಓಡಿಸ್ರಿ.
ನಮಸ್ಕಾರಗಳು. ನಮ್ಮ ಮಾತುಗಳು ಇಷ್ಟೇ ಬಂದಿದ್ದೇವೆ.
ಹಾಂ.